ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2025ರ one of the important and trending topic Khelo India Games, Khelo India Para Games 2025 ಇದರ ಬಗ್ಗೆ ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಈ ಕೆಳಗಿನ ಯಾವ ಸ್ಥಳದಲ್ಲಿ 2025ನೇ ಸಾಲಿನ ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ ಉದ್ಘಾಟಿಸಲಾಯಿತು? ಸರಿಯಾದ ಉತ್ತರ ನವದೆಹಲಿ. Option is the right answer. ನವದೆಹಲಿಯ ಇಂದಿರಾ ಗಾಂಧಿ ಸ್ಟೇಡಿಯಂನಲ್ಲಿ 2025ನೇ ಸಾಲಿನ ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ ಅನ್ನು ಉದ್ಘಾಟನೆ ಮಾಡಲಾಯಿತು. ಮತ್ತು ಇದು ಎಲ್ಲೆಲ್ಲಿ ಈ ಒಂದು ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ ನಡೀತಿದೆ ಕೇಳಿದ್ರೆ Karni Simha shooting range, Karni Simha shooting range, Jawaharlal Nehru stadium, Jawaharlal Nehru stadium ಮತ್ತು ಇಂದಿರಾ ಗಾಂಧಿ ಸ್ಟೇಡಿಯಂನಲ್ಲಿ ನಡೀತಾ ಇರುವಂಥ ಒಂದು ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ ಇದು ನವದೆಹಲಿಯಲ್ಲಿ ಉದ್ಘಾಟನೆ ಆಯಿತು. 2025ನೇ ಸಾಲಿನ ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ನಲ್ಲಿ ಅಧಿಕ ಪದಕ ಪಡೆದ ರಾಜ್ಯ ಯಾವುದು? Very very important question, note ಮಾಡ್ಕೊಳ್ಳಿ. ಸರಿಯಾದ ಉತ್ತರ ಹರಿಯಾಣ. Option C is the right answer. ಹಾಗಾದರೆ ಹರಿಯಾಣ ಎಷ್ಟು ಪದಕವನ್ನು ಪಡ್ಕೊಳ್ತು ಅಂತ ಕೇಳಿದ್ರೆ 104 ಪದಕವನ್ನು ಪಡ್ಕೊಳ್ತು. 104 ಪದಕವನ್ನು ಪಡ್ಕೊಳ್ತು. ಇದರಲ್ಲಿ ಚಿನ್ನ 24, ಚಿನ್ನ 34 ಸಾರಿ, ಬೆಳ್ಳಿ 39 ಮತ್ತು 21 ಕಂಚು, ಕಂಚು 21, 34 ಬೆಳ್ಳಿ, 39, 34 ಚಿನ್ನ, 39 ಬೆಳ್ಳಿ ಮತ್ತು 21 ಕಂಚು. ಒಟ್ಟಾರೆ 104 ಪದಕವನ್ನು ಪಡೆದುಕೊಂಡು ಹರಿಯಾಣ ಮೊದಲ ಸ್ಥಾನದಲ್ಲಿದೆ. ಸೊ ಎರಡನೇ ಸ್ಥಾನದಲ್ಲಿರುವಂಥ ರಾಜ್ಯ, ಎರಡನೇ ಸ್ಥಾನದಲ್ಲಿರುವಂಥದ್ದು ತಮಿಳುನಾಡು ಮತ್ತು ಮೂರನೇ ಸ್ಥಾನದಲ್ಲಿರುವಂಥದ್ದು ಉತ್ತರ ಪ್ರದೇಶ್. 2025ನೇ ಸಾಲಿನ ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ ಎಷ್ಟನೇ ಸಂಸ್ಕರಣೆಯಾಗಿದೆ, ಎಷ್ಟನೇ ಎಡಿಷನ್ ಇದು? ಸರಿಯಾದ ಉತ್ತರ ಇದು ಎರಡನೇ ಎಡಿಷನ್, ಸೆಕೆಂಡ್ ಎಡಿಷನ್ ಆಗಿದೆ. 2025ನೇ ಸಾಲಿನ ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಮಾರ್ಚ್ 20ರಿಂದ ಮಾರ್ಚ್ 27ರವರೆಗೆ. ಮಾರ್ಚ್ 20 2025ರಿಂದ ಮಾರ್ಚ್ 27 2025ರವರೆಗೆ ಈ ಪ್ಯಾರಾ ಇಂಡಿಯಾ ಗೇಮ್ಸನ್ನು ಆಯೋಜನೆ ಮಾಡಲಾಗಿತ್ತು. 2025ನೇ ಸಾಲಿನ ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ನ ಮಸ್ಕಟ್ ಅಥವಾ ಶುಭಂಕರ್ ಹೆಸರೇನು? ಸರಿಯಾದ ಉತ್ತರ Ujjwal. Option A is the right answer.
2025ನೇ ಸಾಲಿನ ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ ಭಾರ ಎತ್ತುವ ಸ್ಪರ್ಧೆಯಲ್ಲಿ ರೆಕಾರ್ಡ್ ಮಾಡಿದವರು ಯಾರು? ಸರಿಯಾದ ಉತ್ತರ Jandu Kumar. Option A is the right answer. ಇವರು ಪುರುಷರ ವಿಭಾಗದ 72 ಕೆಜಿ ವಿಭಾಗದಲ್ಲಿ 206 ಕೆಜಿ ಎತ್ತುವುದರ ಮೂಲಕ, 206 ಕೆಜಿ ಭಾರ ಎತ್ತುವುದರ ಮೂಲಕ ರೆಕಾರ್ಡನ್ನು ಮಾಡ್ತಾರೆ. 2025ನೇ ಸಾಲಿನ ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ ಮಹಿಳೆಯರ ಭಾರ ಎತ್ತುವ ಸ್ಪರ್ಧೆಯಲ್ಲಿ ರೆಕಾರ್ಡ್ ಮಾಡಿದವರು ಯಾರು? ಸರಿಯಾದ ಉತ್ತರ Seema Rani. Option B is the right answer. Seema ರಾಣಿಯವರು 61 ಕೆಜಿ ವಿಭಾಗದಲ್ಲಿ, 61 ಕೆಜಿ ವಿಭಾಗದಲ್ಲಿ 97 ಕೆಜಿ ವೆಯ್ಟ್ ಲಿಫ್ಟ್ ಮಾಡೋದ್ರ ಮೂಲಕ ರೆಕಾರ್ಡ್ ಮಾಡಿದರು. ಭಾರ ಎತ್ತುವ ಸ್ಪರ್ಧೆಯಲ್ಲಿ ರೆಕಾರ್ಡ್ ನಿರ್ಮಿಸಿದ ಜಸ್ಪ್ರೀತ್ ಕೌರ್ ಅವರು ಎಷ್ಟು ಕೆಜಿ ವಿಭಾಗದಲ್ಲಿ ಸ್ಪರ್ಧಿಸಿರ್ತಾರೆ? ಸರಿಯಾದ ಉತ್ತರ 45 ಕೆಜಿ ವಿಭಾಗದಲ್ಲಿ ಸ್ಪರ್ಧೆ ಮಾಡಿ 101 ಕೆಜಿ ತೂಕವನ್ನು ಎತ್ತಿದರು. 101 ಕೆಜಿ ತೂಕವನ್ನು ಲಿಫ್ಟ್ ಮಾಡ್ತಾರೆ. 2025ರ ಪ್ಯಾರಾ ಗೇಮ್ಸ್ ಇದರ ಗೀತೆ ಯಾವುದಾಗಿತ್ತು? ಸರಿಯಾದ ಉತ್ತರ ಖೇಲೇಗಾ ಖೇಲೇಗಾ ಮೇರಾ ಇಂಡಿಯಾ, ಜೀತೇಗಾ ಜೀತೇಗಾ ಮೇರಾ ಇಂಡಿಯಾ ಅಂತೇಳಿ. Option D is the right answer. 2025ರ para games ಇದರ ಸ್ಲೋಗನ್ ಏನು? ಸರಿಯಾದ ಉತ್ತರ ಇದರ slogan champions beyond limit. Champions beyond limit ಇದರ ಸ್ಲೋಗನ್ ಆಗಿತ್ತು, ಧ್ಯೇಯವಾಕ್ಯ ಅಥವಾ ಸ್ಲೋಗನ್ ಆಗಿತ್ತು. 2025ರ ಪ್ಯಾರಾ ಗೇಮ್ಸ್ ಎಷ್ಟು ಆಟಗಳನ್ನು ಆಡಿಸಲಾಯಿತು, ಎಷ್ಟು ಆಟಗಳನ್ನು ಒಳಗೊಂಡಿತ್ತು? ಸರಿಯಾದ ಉತ್ತರ ಆಪ್ಷನ್ ಸಿ 6 ಆಟಗಳನ್ನು ಒಳಗೊಂಡಿತ್ತು. ಯಾವುದಾದ್ರು ಕೇಳಿದ್ರೆ ಪ್ಯಾರಾ ತಿರಂದಾಜಿ, para athletics, para badminton, para table tennis, para power lifting ಮತ್ತು shooting. Khelo India para games ಪ್ರಾರಂಭವಾದ ವರ್ಷ ಯಾವುದು? ಸರಿಯಾದ ಉತ್ತರ 2023. ಸೊ 2023 ಫಸ್ಟ್ ಟೈಮ್ ಆಯಿತು, ಇದು ಸೆಕೆಂಡ್ ಟೈಮ್ ಆಗ್ತಾ ಇರುವಂಥದ್ದು. ಮೊದಲ ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ನಲ್ಲಿ ಅತಿ ಹೆಚ್ಚು ಪದಕ ಪಡೆದ ರಾಜ್ಯ ಯಾವುದು? ಸರಿಯಾದ ಉತ್ತರ ಹರಿಯಾಣ. ಈ ಸರಿ ಕೂಡ ಹರಿಯಾಣ ಮತ್ತು ಫಸ್ಟ್ ಟೈಮ್ ಕೂಡ ಹರಿಯಾಣನೇ ವಿನ್ ಆಗಿತ್ತು. 105 ಪದಕವನ್ನು ಪಡ್ಕೊಂಡಿತ್ತು ಫಸ್ಟ್ ಟೈಮ್, 105 ಪದಕ. ಅದರಲ್ಲಿ 40 ಚಿನ್ನ, 39 ಬೆಳ್ಳಿ ಮತ್ತು 26 ಕಂಚನ್ನು ಒಳಗೊಂಡಿತ್ತು.
ಸ್ನೇಹಿತರೆ, ಈ ಸೆಷನ್ ಕೊನೆಯ ಪ್ರಶ್ನೆ, ಭಾರತದಲ್ಲಿ ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ ಆಯೋಜನೆ ಮಾಡುವ ಸಂಸ್ಥೆ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: IOA, SC, NSF, ICS, SAI. SAI ಅಂದರೆ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.